Hi fam, welcome back to our YouTube channel. ನನ್ನ ಹೆಸರು Kavitha Sunil. I hopes ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಂದು ಸ್ಯಾರಿ ಕಲೆಕ್ಷನ್ ವೀಡಿಯೋ ಮಾಡಿ ಅಂತ ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರಿ. ಸೊ ಅದ್ರ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಇಲ್ಲಿದೆ, ಸ್ವಲ್ಪ ಅಮ್ಮನ ಮನೇಲಿದೆ. ನನ್ನ ಹತ್ರ ಇಲ್ಲಿ ಎಷ್ಟು ಸ್ಯಾರೀಸ್ ಇದೆ, ಎಷ್ಟು ಪ್ರೈಸು ಎಲ್ಲ ಕಂಪ್ಲೀಟಾಗಿ ಡೀಟೇಲ್ಸ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಅದಕ್ಕೆ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ ಒತ್ತನ್ನು ಮಾತ್ರ ಮರಿಬೇಡಿ. ಯಾವುದೇ ಒಂದು ವೀಡಿಯೋ ಹಾಕಿದ್ರು ಫಸ್ಟು ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಸೊ ನಾನು ಹಾಕೋ ವೀಡಿಯೋ ಎಲ್ಲ ಫಸ್ಟು ನೀವೇ ನೋಡ್ಬೋದು. ಸೊ ಬೆಳ ಬೆಳಗ್ಗೆ ಬೇಗ ಎಲ್ಲ ಕೆಲಸ ಮುಗಿಸಿ, ಪೂಜೆ ಮುಗಿಸಿ, ತಿಂಡಿ ಮುಗಿಸಿ, ಪುಟಾಣಿನೂ ಕೂಡ ಮಲಗಿದ್ದಾಳೆ. ಸೊ ಅವಳು ಮಲಗಿ ಎದ್ದೇಳಷ್ಟರಲ್ಲಿ ವೀಡಿಯೋಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಎದ್ಬಿಡ್ತಾಳೋ ಇಲ್ವೋ ಗೊತ್ತಿಲ್ಲ. ಸೊ ತುಂಬ ವೀಡಿಯೋನ ಲಾಗ್ ಮಾಡೋದು ಬೇಡ, ಮಾತಾಡೋದು ಬೇಡ, ಬನ್ನಿ ವೀಡಿಯೋನ ಶುರು ಮಾಡೋಣ.
ಗಸಗಸೆ ಎಲೆ ರೆಸಿಪಿನ ಹಾಕಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಒಬ್ಬರು ಕಮೆಂಟ್ ಮಾಡಿದರು. ಸೊ ಅದಕ್ಕೆ ಆ ವೀಡಿಯೋನು ಕೂಡ ಇಲ್ಲೇ ಅಟ್ಯಾಚ್ ಮಾಡಿದ್ದೀನಿ. ಒಂದು ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ಆಗುತ್ತೆ ಅಂತ. ಡ್ರೈ ಫ್ರೂಟ್ಸು ಒಂದು ಮೂರು ನಾಲ್ಕು ಥರ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಅವೈಲೇಬಲ್ ಇದೆ ಅದನ್ನು ತೊಗೊಳ್ಳಿ. ಅದನ್ನು ಸಣ್ಣ ಸಣ್ಣದಾಗಿ ಪೀಸಾಗಿ ಕಟ್ ಮಾಡಿಕೊಂಡು, ಸ್ವಲ್ಪ ಕೊಬ್ಬರಿನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು, ಕಲ್ಸಕ್ಕರೆ, ಸಕ್ಕರೆ ಹಾಕ್ಬಾರ್ದು, ಕಲ್ಸಕ್ಕರೆ ತುಂಬ ಒಳ್ಳೆಯದು. ಕಲ್ಸಕ್ಕರೆ ಹಾಕಿ ಸ್ವಲ್ಪ ನೀರು ಹಾಕಿ ಹಾಕಿ ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕು. ಈ ಲೆವೆಲಲ್ಲಿ ಇರಬೇಕು ಅದು. ಯಾಕಂದರೆ ಇದನ್ನು ಚೆನ್ನಾಗಿ ಒಂದು ಫೈವ್ ಟೆನ್ ಮಿನಿಟ್ಸ್ ಕುದಿಸ್ಬಿಟ್ಟು ಬಿಸಿ ಬಿಸಿ ಹಾಲನ್ನ ಮಿಕ್ಸ್ ಮಾಡ್ಕೊಂಡು ಕುಡಿತಿದ್ರೆ ಹೆಲ್ತ್ಗೆ ತುಂಬ ಒಳ್ಳೆಯದು.
ಇಲ್ಲ.
ಪ್ರೆಗ್ನೆನ್ಸಿ ಟೈಮಲ್ಲಂತೂ ಡ್ರೈ ಫ್ರೂಟ್ಸು ತಿಂದಂಗಾಗುತ್ತೆ. ಗಸಗಸೆ ಹೀಟ್ ಬಾಡಿ ಇರೋರು ಡೈಲಿ ತೊಗೊಂಡ್ರೆ ಏನೂ ಪ್ರಾಬ್ಲಮ್ ಆಗೋಲ್ಲ, ಹೀಟು ಕಮ್ಮಿ ಆಗುತ್ತೆ ಗಸಗಸೆ ಎಲ್ಲ ಡ್ರೈ ಫ್ರೂಟ್ಸ್ ಆಗಿರೋದ್ರಿಂದ. ಸೊ ಕೋಲ್ಡ್ ಬಾಡಿ ಇರೋರು ಒನ್ ಡೇ ಬಿಟ್ಟು ಒನ್ ಡೇ ತೊಗೊಳ್ಳಿ, ತುಂಬ ಒಳ್ಳೆಯದು. ವೇಟುಗೆ ಏನಾಗುತ್ತೆ, ಬಾಡಿನೂ ಬೆನ್ನು ನೋವು ಅವೆಲ್ಲ ಸ್ವಲ್ಪ ಸ್ವಲ್ಪ ಕಡಿಮೆ ಆಗುತ್ತೆ. ಹಿಂಗೆ ಕುದಿದ ಮೇಲೆ ಈ ಕಡೆ ನಾನು ಹಾಲನ್ನ ಆಲ್ರೆಡಿ ಕಾಯಿಸಿ ಇಟ್ಕೊಂಡಿದ್ದೀನಿ. ಎರಡನ್ನೂ ಸಮ ಪ್ರಮಾಣ, ಅಂದರೆ ಅದರ್ಧ ಇದರ್ಧ ಹಾಕಿ ಹೀಗೆ ಮಿಕ್ಸ್ ಮಾಡಿ ಬಿಸಿ ಬಿಸಿನೇ ಆದಷ್ಟು ಕುಡೀರಿ, ತುಂಬ ಹೆಲ್ತ್ಗೆ ಒಳ್ಳೆಯದು. ಯಾರ್ಯಾರು ಪ್ರೆಗ್ನೆಂಟ್ ಇದ್ದೀರಾ ಇದೊಂದು ಸತಿ ಟ್ರೈ ಮಾಡಿ ಹೇಗೆ ಬಂತು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಸೊ ಈಗ ಒಂದೊಂದಾಗಿ ಸ್ಯಾರಿನ ತೋರಿಸ್ತೀನಿ. ಸ್ವಲ್ಪ ಮಧ್ಯ ಮಧ್ಯ ಡಿಸ್ಟರ್ಬೆನ್ಸ್ ಆಗ್ಬೋದು, ಏಕೆಂದರೆ ಇಲ್ಲಿ ನಮ್ಮ ಮನೇಲಿ ಕೋಳಿ, ನಾಯಿ ಎಲ್ಲ ಸ್ವಲ್ಪ ಜಾಸ್ತಿ ಇದೆ. ಸೊ ಸೊ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ಬೋದು, ಏನು ಅಂದ್ಕೊಬಿಡಿ. ಸೊ ಫಸ್ಟು ಯಾವ್ದು ತೋರಿಸ್ತೀನಿ ಅಂತ ಅಂತ ಅಂದರೆ, ನಾನೆಲ್ಲ ಈ ಥರ ಬುಕ್ ಪ್ಯಾಕ್ ಮಾಡಿ ಮಾಡಿ ಇಟ್ಕೊಬಿಟ್ಟಿದ್ದೀನಿ. ಏನಕ್ಕಂತಂದರೆ ನೀಟಾಗಿರುತ್ತೆ, ಒಂದೊಂದು ಟೈಮು ತೆಗ್ದು ತೆಗ್ದು ಎಲ್ಲಾರ ಇಡಬೇಕು, ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಏನು ಮಾಡಿದ್ದೀನಿ, ಹಿಂಗೆಲ್ಲ ಪ್ಯಾಕ್ ಮಾಡಿ ಮಾಡಿ ಇಟ್ಕೊಬಿಟ್ಟಿದ್ದೀನಿ ಈ ಥರ. ಸೊ ಈ ಸ್ಯಾರಿ ಬಂದು ಹತ್ತತ್ರ ಹನ್ನೊಂದು ವರ್ಷ ಆಯಿತು ಈ ಸ್ಯಾರಿ ತೊಗೊಂಡು. ಏನಪ್ಪ ಸ್ಪೆಷಲಿ ಹನ್ನೊಂದು ಸ್ಯಾ ಹನ್ನೊಂದು ವರ್ಷದ ಸ್ಯಾರಿ ಅಂತ ಅಂದರೆ, ಇದು ನನ್ನ ತಂಗಿ ಮದುವೆಲಿ ತೊಗೊಂಡಿದ್ದು ಸ್ಯಾರಿ. ಅವಳು ಮದುವೆಲಿ ನನಗೆ ಕೊಡಿಸಿರೋ ಸ್ಯಾರಿ ತುಂಬ ಚೆನ್ನಾಗಿದೆ. ಸ್ವಲ್ಪ ವೆಯ್ಟ್ ಜಾಸ್ತಿ, ನಾನು ಅಷ್ಟು ಹಾಕೊಳ್ಳೋಕೆ ಹೋಗಲ್ಲ. ಇದು ಪ್ರೈಸ್ ಬಂದಾಗ ಐದು ಸಾವಿರನೋ ಆರು ಸಾವಿರನೋ ಇರಬೇಕು, ಅಷ್ಟು ನನಗೆ ಕ್ಲಾರಿಟಿಯಾಗಿ ಗೊತ್ತಿಲ್ಲ. ಇದು ಒಂದು ಸ್ಯಾರಿ. ಮತ್ತು ತುಂಬ ಸ್ಯಾರೀಸ್ಗಳಿದೆ, ಬಟ್ ಯಾಕಂತ ಅಂತಂದರೆ ಯಾವಾಗ ಯಾವಾಗ ತೊಗೊಂಡಿರ್ತೀವಿ ಏನು ಎತ್ತ ಅಷ್ಟು ಗೊತ್ತಿರಲ್ಲ. ಸೊ ಇದು ನಮ್ಮ ಅತ್ತೆ ನನಗೆ ಕೊಡಿಸಿರೋದು ಸ್ಯಾರಿ. ಇಲ್ಲಿ ವರ್ಷಕ್ಕೊಂದ್ಸತಿ ಲಕ್ಷ್ಮೀ ದೇವಿ ದೇವಸ್ಥಾನ ಅಂತ ತೆಗೆಯುತ್ತೆ. ನಾನು ಪ್ರೆಗ್ನೆಂಟ್ ಇದ್ದೆ ಆ ಟೈಮಲ್ಲಿ. ಆಗ ನನಗೂ ನನ್ನ ವಾರ್ಗಿತ್ತಿಗೂ ಸೇಮ್ ಸ್ಯಾರಿ ಕೊಡಿಸಿದ್ರು, ಒಂದೇ ಕ ಡಿಸೈನು, ಕಲರ್ ಚೇಂಜು. ಸೊ ನಾನು ಇದಕ್ಕೂ ವರ್ಕ್ ಮಾಡಿಸ್ಕೊಂಡಿದ್ದೆ. ಇದು ಸ್ಯಾರಿ ಬಂದು ಮೂರು ಸಾವಿರ ರೂಪಾಯಿ ಇರಬೇಕು ಅಷ್ಟೇ. ಸೊ ನಾನು ಪ್ಯಾಕೆಲ್ಲ ತೆಗೆದಿಟ್ಕೊಬಿಡ್ತೀನಿ, ಸಬ್ ಸಪ್ರೇಟಾಗಿ ಸಬ್ ಸಪ್ರೇಟಾಗಿ ತೋರ್ಸೋಕ್ಕೆ ಸರಿ ಹೋಗುತ್ತೆ. ಕಲರ್ ಮಾತ್ರ ಕಾಂಬಿನೇಷನ್ ಸೂಪರ್ ಆಗೈತೆ ಇದು. ಸೊ ಎಲ್ಲನೂ ಪ್ಯಾಕು ಇಂದ ಓಪನ್ ಮಾಡಿ ಇಟ್ಟಿದ್ದೀನಿ. ಈ ಸೀರೆ ಬಂದು ನಂದು ರಿಸೆಪ್ಷನ್ ಸ್ಯಾರಿ. ಬ್ಲೌಸು ಸಿಂಪಲಾಗಿ ಮೀಡಿಯಮಾಗಿ ವರ್ಕ್ ಮಾಡಿಸಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ವರ್ಕು. ಇಲ್ಲಿ ತುಂಬ ಚೆನ್ನಾಗಿದೆ ಕಾಂಬಿನೇಷನು, ಸಿಲ್ವರ್ ಕಾಂಬಿನೇಷನಲ್ಲಿ ನಾನು ತೊಗೊಂಡಿದ್ದೆ. ಇದು ಸೀರೆ ಬಂದು ನನಗೆ ನೆನಪಿಲ್ಲ, ಅವ್ರು ಕೊಡ್ಸಿರೋದಲ್ವ ಅಷ್ಟು ನೆನಪಿಲ್ಲ. ನೋಡಿ ಸಿಲ್ವರ್ ಕಲರ್ ಇದು ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹತ್ರನೇ ಮಾಡಿ ತೋರಿಸ್ತೀನಿ. ನಾನು ತುಂಬ ಉಟ್ ಇದು ಉಟ್ಕೊಂಡೇ ಇಲ್ಲ, ಒಂದೇ ಸತಿ ಉಟ್ಕೊಂಡಿರೋದು. ಇದು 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 ಕಾಂಬಿನೇಷನು. ಸೊ ನೆಕ್ಸ್ಟ್ ಸ್ಯಾರಿ ಬಂದು ಇದು ಸಿಂಪಲ್ಲಾಗಿ ನಾನು ಹಳದಿ ಶಾಸ್ತ್ರಕ್ಕೆ ಅಂತ ತೊಗೊಂಡಿದ್ದು. ಬಟ್ ನಮ್ಮ ಕಡೆ ಹಳದಿ ಶಾಸ್ತ್ರ ಎಲ್ಲ ಅಷ್ಟು ಮಾಡಲ್ಲ, ಬಟ್ ನಾನು ಮಾಡಿಸ್ಕೊಳ್ಳೇಬೇಕು ಅಂದ್ಬಿಟ್ಟು ಹಳದಿ ಶಾಸ್ತ್ರಕ್ಕೆ ಸೀರೆ ತೊಗೊಂಡಿದ್ದೆ. ಇದು ಸಿಂಪಲ್ಲಾಗಿ ಒಂದು ತೌಸನ್ನು ಏಯ್ಟ್ ಹಂಡ್ರೆಡ್ ತೌಸಂಡ್ ಒಳಗೆ ಇರಬೇಕು. ಇದು ಇದು ಕೂಡ ಸಿಂಪಲ್ ಆಗಿದೆ. ಇದು ಬ್ಲೌಸು ಸಿಂಪಲ್ಲಾಗಿ ಸ್ಟಿಚ್ ಮಾಡಿಸಿದ್ದೀನಿ. ಇದು ಬಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ, ಏನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾನು ಇದನ್ನು ಬೈ ಮಾಡಿದ್ದು. ಸಿಂಪಲ್ಲಾಗಿ ಈ ಥರ ಹೊಲ್ಸಿದ್ದೀನಿ. ನಾನು ಅತಿ ಓವರಾಗಿ ಬ್ಲೌಸ್ ಸ್ಟಿಚ್ ಏನು ಮಾಡಿಸಲ್ಲ, ಇದು ಸಿಂಪಲ್ ಆಗಿದೆ. ಸೀರೆ ಬಂದು ಈ ಥರ combination, colour orange with pink, ತುಂಬ ಚೆನ್ನಾಗೈತೆ ಕಾಂಬಿನೇಷನು. ಒಂದೂವರೆ ಸಾವಿರದಿಂದ ಎರಡು ಸಾವಿರ ಇರಬೇಕು. ಇನ್ಸ್ಟಾಗ್ರಾಮ್ ಪೇಜಲ್ಲಿ ತೊಗೊಂಡಿದ್ದು ಇದು. ಇದು ಬಂದು ತುಂಬ ತುಂಬ ಹಳೇದಂದರೆ ಹತ್ತತ್ರ ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಇರಬೇಕು ಸ್ಯಾರಿ ಇದು. ಬ್ಲೌಸು ತುಂಬ ಹಳೇದಾಗ್ಬಿಟ್ಟಿದೆ. ಇದಕ್ಕೆ ಆಲ್ಟರ್ನೇಟಿವ್ ಆಗಿ ಏನಾದರೂ ಬೇರೆ ಥರ ಬ್ಲೌಸ್ನ ತೊಗೊಂಡು ಹೊಲಿಸ್ಬೇಕು. ಸೀರೆ ನೆನಪಾಗಿರಲಿ ಅಂತ ತುಂಬ ಚೆನ್ನಾಗಿರುತ್ತೆ ನೋಡಿ. ಆಗಿನ ಕಾಲದ ಸ್ಯಾರಿ ಥರ ಎಷ್ಟು ಚೆನ್ನಾಗಿದೆ ಇದು. ಸ್ಯಾರಿ ಬಂದು ಹದಿನೈದು ಸಾವಿರ ರೂಪಾಯಿ ಆಗ ತೊಗೊಂಡಿದ್ದು, ಹದಿನೈದು ಇಪ್ಪತ್ತು ವರ್ಷದ ಹಿಂದಿದ್ದು. ತುಂಬ ಚೆನ್ನಾಗಿದೆ, ಹದಿನೈದು ಸಾವಿರ ರೂಪಾಯಿ ಸ್ಯಾರಿ. ಅದಕ್ಕೆ ಬ್ಲೌಸ್ ಹಾಳಾಗಿದ್ರು ಕ್ಲೀನಾಗಿ ಮಡಿಸಿ ಎತ್ತಿಟ್ಕೊಂಡಿದ್ದೀನಿ. ಅದನ್ನು ಮಿಸ್ ಕಾಂಬಿನೇಷನ್ ಏನಾರ ಮಾಡಿ ಹಾಕೊಳ್ಳೋಣ ಅಂತ. ಇದು ಒಂದು ಸ್ಯಾರಿ. ಗಾಳಿ ಹಿಂದ್ಲಕ್ಕೂ. ಸೊ ಇದು ಒಂದು ಸ್ಪೆಷಲ್ ಮೂಮೆಂಟ್ದು ಸ್ಯಾರಿ ಇದು. ಸೊ ತುಂಬ ಜನ ನಂದು ವೀಡಿಯೋಸ್ ನೋಡಿರ್ತೀರ ಇನ್ಸ್ಟಾಗ್ರಾಮಲ್ಲಿ. ನಂದು ಸೀಮಂತ ಸ್ಯಾರಿ ಇದು ಒಂಥರ ನನಗೆ ಮೆಮೊರೇಬಲು. ಇದು ಕೂಡ ಸಿಂಪಲ್ಲಾಗಿ ವರ್ಕ್ ಮಾಡಿಸಿದೆ. ರೆಡ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿ ತೊಗೊಂಡಿದ್ದೆ. ತುಂಬ ಇಷ್ಟಪಟ್ಟು ನನಗೆ ಬೇಕೇ ಬೇಕು ಈ ಕಲರ್ ಕಾಂಬಿನೇಷನ್ ಅಂದ್ಬಿಟ್ಟು ನಾನು ತೊಗೊಂಡಿದ್ದೆ ಇದನ್ನು. ಮತ್ತು ಇದು ಸ್ಯಾರಿ ಬಂದು ಕುಚ್ಚು ಸಿಂಪಲಾಗಿ ಹಾಕ್ಸಿದ್ದೀನಿ. ಇದು ಸಿಂಪಲಾಗಿ ಕುಚ್ಚು ಹಾಕ್ಸಿದ್ದೀನಿ. ನಾನು ಕೂಡ ಸಿಂಪಲಾಗಿ ಬೇಬಿ ಕುಚ್ಚು ಮತ್ತು ಸ್ವಲ್ಪ ಸ್ವಲ್ಪ ಮಣಿ ಹಾಕೋದೆಲ್ಲ ಹಾಕ್ತೀನಿ, ಬಟ್ ಈಗ ಹಾಕೋಕ್ಕಾಗಿಲ್ಲ. ಸೊ ಇದು ಈ ಥರ ಇದೆ ಸ್ಯಾರಿ. ಆಲ್ಮೋಸ್ಟ್ ನಾನು ವೇರ್ ಮಾಡಿರೋದನ್ನೆಲ್ಲ ನೀವು ನೋಡಿರ್ತೀರ ಇನ್ಸ್ಟಾಗ್ರಾಮಲ್ಲಿ. ಇದು ಒಂದು ಸ್ಪೆಷಲ್ ಮೂಮೆಂಟ್ ಸ್ಯಾರಿ. ಇದು ನನ್ನ ಧಾರೆ ಸ್ಯಾರಿ, ನಮ್ಮ ಮಾವನವ್ರು ಕೊಡಿಸಿರೋದು. ನಂಗೆ ನಮ್ಮ ಕಡೆ ಅಮ್ಮನ ಅಣ್ಣದಿರು ಸೀರೆ ಕೊಡಿಸ್ಬೇಕು, ಧಾರೆ ಸ್ಯಾರಿ. ಇದು ಧಾರೆ ಸ್ಯಾರಿ ತುಂಬ ಚೆನ್ನಾಗೈತೆ. ನಾನು ಸ್ಮೂತಲ್ಲಿ ತಂದ್ಕೊಡು, ನನಗೆ ತುಂಬ ವೆಯ್ಟ್ ಹಾಕೊಳಕ್ಕಾಗಲ್ಲ ಅಂತ ಹೇಳಿದ್ದೆ ಅಂದ್ಬಿಟ್ಟು ಈ ಥರ ತಂದ್ಕೊಟ್ಟಿದ್ದಾರೆ. ನಾನು ಈ ಕಾಂಬಿನೇಷನ್ ಸ್ಯಾರಿ ತೊಗೊಂಡ್ರೆ ಇದ್ರದ್ದೇ ಬ್ಲೌಸ್ನ ಮಿಸ್ ಮ್ಯಾಚ್ ಮಾಡಿ ಹಾಕೋತೀನಿ. ಅದು ಹೇಗೆ ಹಾಕೋತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಇದು. ಯಾಕಂದರೆ ಪ್ರೈಸು ನಂಗೆ ಗೊತ್ತಿಲ್ಲ, ಯಾಕಂದರೆ ಅವ್ರು ತಂದು ಕೊಟ್ಟಿರೋದು. ನಾವು ಪ್ರೈಸ್ ಏನು ಕೇಳಲಿಲ್ಲ, ಎಷ್ಟಾಯಿತು ಏನು ಎತ್ತ ಅಂತ. ಅವರೇ ತಂದು ಕೊಟ್ಟರು. ಇದು ಒಂದು ಸ್ಯಾರಿ. ಮತ್ತು ಇದು ನಮ್ಮ ಅತ್ತೆ ಮನೆಯವ್ರು ಕೊಡಿಸಿರೋದು. ಇದು ಕೂಡ ಈ ಥರ ವರ್ಕ್ ಮಾಡಿಸಿದೆ. ವರ್ಕ್ ನೋಡಿ, ಈ ಥರ ನವಿಲ್ ವರ್ಕ್ ಮಾಡಿಸಿದೆ, ತೊಳಗು ಬಂದಿದೆ, ಈ ಥರ ಕುಚ್ಚು ಹಾಕ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಬ್ಲೌಸ್ ಎಲ್ಲ ಎಲ್ಲ ಒಂದೊಂದೇ ಸತಿ ವೇರ್ ಮಾಡಿರೋದು ಸ್ಯಾರಿ. ತುಂಬ ಏನು ವೇರ್ ಮಾಡಿಲ್ಲ ಸ್ಯಾರಿ. ವರ್ಕ್ ಮಾತ್ರ ತುಂಬ ಚೆನ್ನಾಗಿದೆ, ಏನೂ ಆಗಿಲ್ಲ. ತುಂಬ ಯೂನಿಕ್ಕಾಗಿ ಸ್ಪೆಷಲಾಗಿ ವರ್ಕ್ ಮಾಡಿಸಿದೆ. ಇದು ಸ್ಯಾರಿ ಅದ್ರದ್ದು. ಸ್ಯಾರಿ ನೋಡಿದ್ರೆ ತುಂಬ ಹೆವಿ ದುಡ್ಡು ಅಂತ ಅನಿಸುತ್ತೆ. ಬಟ್ ಕಮೆಂಟ್ ಮಾಡಿ ಇದು ಎಷ್ಟಿರ್ಬೋದು ಸ್ಯಾರಿನ ಅಂತ. ನಾನು ಕಮೆಂಟಲ್ಲೇ ಉತ್ತರ ಕೊಡ್ತೀನಿ. ಈ ಸ್ಯಾರಿ ಇಷ್ಟೊಂದು ಕಮ್ಮಿನ ಅನ್ಕೋತೀರಾ, ಅಷ್ಟು ಕಮ್ಮಿ ಇದೆ ಸ್ಯಾರಿ. ಸೊ ಒಂದೇ ಸತಿ ವೇರ್ ಮಾಡಿರೋದು ನನ್ನ ಫ್ರೆಂಡ್ ಮದುವೆಲಿ, ಅದಾದಮೇಲೆ ನಾನು ವೇರೇ ಮಾಡಿಲ್ಲ. ಇದರಲ್ಲಿ ಏನಾರ ಗೌನ್ ಗೀನ್ ಹೊಲ್ಸದ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ, ಯಾವ ಥರ ಹೊಲ್ಸೋದು ಏನು ಎತ್ತ ಅಂತ. ಸೊ ಇದು ಸ್ವಲ್ಪ ಐರನ್ ಮಾಡಿಸ್ಬೇಕು, ಹಂಗೆ ಎತ್ತಿಟ್ಟಿದ್ದೀನಿ, ನಾನೇ ಮಾಡಬೇಕು, ಎತ್ತಿಟ್ಟಿದ್ದೀನಿ. ಇದು ಒಂದು ಸ್ಯಾರಿ. ನೆಕ್ಸ್ಟ್ ಬಂದು ಇದು ನಂದು ಬೀಗ್ರೂಟದ್ದು ಸ್ಯಾರಿ, ಮೈಸೂರು ಸಿಲ್ಕಲ್ಲಿ ತೆಗೆಸ್ಕೊಂಡಿದ್ದೆ. ಇದು ಕಾಂಬಿನೇಷನ್ ತುಂಬ ಚೆನ್ನಾಗಿ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀರಾ. ಲಕ್ಷ್ಮಿ ವರ್ಕ್ ಮಾಡಿಸಿದ್ದೀನಿ ಇದಕ್ಕೆ ಸ್ಯಾರಿಗೆ.
ಈಗ ಆಲ್ಮೋಸ್ಟ್ ಸ್ಯಾರಿ ಎಲ್ಲ ವೇರ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಎಲ್ಲನೂ ಕ್ಲೀನಾಗಿ ಪ್ಯಾಕ್ ಮಾಡಿ ಕ್ಲೀನಾಗಿ ಎತ್ತಿಟ್ಬಿಟ್ಟಿದ್ದೀನಿ ನಾನೀಗ. ಸೊ ಇದು ಒಂದು ನನಗೆ ತುಂಬ ಫೇವ್ರೆಟ್ಟು. ಈ ಥರನೇ ನಾನು ಸ್ಯಾರಿನ ಆಲ್ಮೋಸ್ಟ್ ಇಷ್ಟಪಡೋದು, ಯಾಕಂತಂದರೆ ಆರಾಮಾಗಿರುತ್ತೆ ಉಟ್ಕೊಳ್ಳೋಕ್ಕೂ ಎಲ್ಲದಕ್ಕೂ, ಏನೂ ಹಿಂಸೆ ಆಗಲ್ಲ, ಆರಾಮಾಗಿ ಫೀಲ್ ಆಗುತ್ತೆ. ಈ ಥರ ಸೀರೆನ ತೊಗೋಬೋದಾದ್ರೆ ಕಾಸ್ಟ್ಲಿ, ಸಿಮ್ ಸಿಂಪಲ್ಲಾಗೆಲ್ಲ ಇದು ವೇರ್ ಮಾಡೋಕ್ಕಾಗಲ್ಲ. ಏನಾರ ತುಂಬ ಗ್ರ್ಯಾಂಡ್ ಫಂಕ್ಷನ್ಗೆಲ್ಲ ವೇರ್ ಮಾಡ್ಬೋದು. ಸಿಂಪಲ್ಲಾಗೆಲ್ಲ ಸುಮಾರಾಗಿರೋದೇ ತೊಗೋಬೇಕಲ್ಲ. ಇಷ್ಟು ಹುಷಾರಾಗಿ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ನೋಡಿ, ಎತ್ತಿಟ್ಟಿದ್ದೀನಿ. ಇದು ನಮ್ಮ ಅತ್ತೆ ಮನೆಗೆ ಕೊಡಿಸಿರೋದು. ಆರು ಸಾವಿರ ರೂಪಾಯಿ ಇರಬೇಕು, ಆರು ಸಾವಿರನೋ ಏಳು ಸಾವಿರನೋ ಇರಬೇಕು ಇದು. ಇದಕ್ಕೆ ಬೀಗ್ರೂಟಕ್ಕೆ ಅಂದ್ಬಿಟ್ಟು ಕೊಡಿಸಿದ್ರು. ನಾನು ಈ ಥರ ವರ್ಕ್ ಮಾಡಿ ಇಟ್ಸ್ಕೊಂಡಿದ್ದೀನಿ. ಮತ್ತು ಇದು ಕೂಡ ನಾನೇ ಸಿಂಪಲ್ಲಾಗಿ ಇರಲಿ ಅಂದ್ಬಿಟ್ಟು ತೊಗೊಂಡಿದ್ದೆ. ಇದನ್ನು ಕೂಡ ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ಡಬಲ್ ಕಾಂಬಿನೇಷನ್, ಸ್ಕೈ ಬ್ಲೂ ಮತ್ತು ಬ್ಲೂ ಕಲರು ತುಂಬ ಚೆನ್ನಾಗಿದೆ. ಇದು ವರ್ಕು ಕೂಡ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇದುವೇ ನಾನು ಎಲ್ಲನೂ ಒಂದೇ ಕಡೆ ವರ್ಕ್ ಮಾಡಿಸಿರೋದು, ಬೇರೆ ಬೇರೆ ಕಡೆ ಮಾಡಿಸಿಲ್ಲ ಎಲ್ಲನೂ. ಈಗಲೂ ಕೂಡ ಒಂದೇ ಕಡೆ ಮಾಡಿಸೋದು. ತುಂಬ ಚೆನ್ನಾಗಿದೆ. ಅದ್ರ ಸ್ಯಾರಿ ಬಂದು ಇದು ಇದು ಕೂಡ ಲೈಟ್ ವೆಯ್ಟು, ಆರಾಮಾಗಿ ಉಟ್ಕೋಬೋದು, ಏನು ಹಿಂಸೆ ಆಗಲ್ಲ. ಆರಾಮಾಗಿ ಅಂದರೆ ಆರಾಮಾಗಿ ಉಟ್ಕೋಬೋದು. ನಾನು ಸಿಂಪಲ್ಲಾಗಿ ದೇವಸ್ಥಾನ ಮತ್ತು ಫಂಕ್ಷನ್ಗಳಿಗಿದ್ರೆ ಇದನ್ನ ಆಲ್ಮೋಸ್ಟ್ ವೇರ್ ಮಾಡ್ಕೊಂಡು ಹೋಗ್ತೀನಿ. ಇದು ಒಂದು ಸ್ಯಾರಿ. ಸೊ ನಾನು ಆಗಲೇ ಹೇಳಿದ್ನಲ್ಲ, ಧಾರೆ ಸ್ಯಾರಿ, ಧಾರೆ ಸ್ಯಾರಿ ಬ್ಲೌಸು ಈ ಥರ ಸ್ಟಿಚ್ ಮಾಡಿಸಿದ್ದೆ ನಾನು. ನೋಡಿ, ಈ ಥರ ಸ್ಟಿಚ್ ಮಾಡಿಸಿದ್ದೆ ಸಿಂಪಲ್ಲಾಗಿ. ಯಾಕಂದರೆ ಅವರು ಸೀರೆ ತಂದು ಕೊಟ್ಟಿದ್ದು ಧಾರೆಗೆ ಲೇಟ್ ಆಗಿಬಿಟ್ಟಿತ್ತು. ಮಾವನವರು ತುಂಬ ಹೆವಿ ವರ್ಕ್ ಮಾಡ್ಸೋಕ್ಕೆ ಟೈಮ್ ಆಗಲ್ಲ, ಸ್ವಲ್ಪನೇ ಸಣ್ಣ ಪುಟ್ಟ ವರ್ಕ್ ಮಾಡಿಸ್ಕೊಳ್ಳಿ ಆಗಲ್ಲ ಅಂತ ಒಂದು ಎರಡು ಮೂರು ಕಡೆ ಅಂಗಡಿ ಕೇಳಿದ್ದಕ್ಕೆ ಅವರಂದ್ರು ಕೊನೆಗೆ ಏನು ಮಾಡೋದು, ಇದೇ ಥರ ಸಿಂಪಲ್ಲಾಗಿ ವರ್ಕ್ ಮಾಡ್ಸೋಣ ಅಂದ್ಬಿಟ್ಟು ತಾವರೆ ಹೂ ಥರ ವರ್ಕ್ ಮಾಡಿಸಿರೋದು ಇದು. ಮತ್ತು ಹಿಂದೆ ಈ ಥರ ಬಂದಿದೆ, ತುಂಬ ಚೆನ್ನಾಗಿದೆ. ಬ್ಲೌಸು ನಾನು ಏನು ಮಾಡಿ ಏನಮ್ಮ ಬ್ಲೌಸ್ನ ನಾನು ನೋಡಿ ಈ ಥರ ಸ್ಯಾರಿ ಇದು ಅಷ್ಟೇ. ನಮ್ಮತ್ತೆ ಯಾವುದೋ ಫಂಕ್ಷನ್ ಇದು ಹಬ್ಬದಲ್ಲಿ ಕೊಡ್ಸಿರೋದು. ಈ ಬ್ಲೌಸ್ನ ಈ ಥರನ ಮಿಸ್ ಮ್ಯಾಚ್ ಮಾಡಿಕೊಂಡು ಎಲ್ಲದಕ್ಕೂ ನಾನು ಆಲ್ಮೋಸ್ಟ್ ಈ ಥರನೇ ಕಾಂಬಿನೇಷನ್ ತೊಗೊಂಡು ಈ ಥರ ಮಿಸ್ ಮ್ಯಾಚ್ ಮಾಡೋಕೋತೀನಿ. ನನಗೆ ಈ ಥರ ಸೀರೆ ಮತ್ತು ಮೈಸೂರು ಸಿಲ್ಕ್ ಸ್ಯಾರಿಗಳು ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಲೈಟ್ ವೇಟ್ ಇರುತ್ತೆ, ಆರಾಮಾಗಿ ಈಸಿಲಿ ಕ್ಯಾರಿ ಮಾಡ್ಕೊಂಡು ಈಸಿಲಿ ಉಟ್ಕೊಂಡು ಬೇಗ ಹೊರ್ಟೋಗ್ಬಿಡ್ಬೋದು. ಇನ್ನು ಮಿಕ್ಕಿದ್ದೆಲ್ಲ ಸ್ವಲ್ಪ ಸ್ವಲ್ಪ ರಿಸ್ಕು ಹೆವಿ ಉಟ್ಕೊಳ್ಳೋಕ್ಕೆ. ಬಟ್ ಈ ಟೈಮಲ್ಲಂತೂ ಕಮ್ಮಿನೇ ನಾನು ಸ್ಯಾರಿನ ವೇರ್ ಮಾಡೋದು. ಇಷ್ಟು ಸ್ಯಾರಿ. ಸೊ ಇದು ಕಾಲೇಜ್ ಟೈಮಿಂಗ್ಸಲ್ಲಿ ತೊಗೊಂಡಿರೋ ಸ್ಯಾರಿ. ಸಿಂಪಲಾಗಿ ಆಗೆಲ್ಲ ಈ ಥರ ಎಲ್ಲ ಹಾಕೋತಿದ್ರಲ್ಲ ಜಿನ್ ಜಿನ್ಕ, ಈಗ ಯಾರೂ ಹಾಕ್ಕೊಳ್ಳಲ್ಲ. ಸುಮ್ಮ ನಾನು ಒಂದೇ ಸತಿ ಒಂದು ಸತಿನ ಎರಡು ಸತಿನ ವೇರ್ ಮಾಡಿದ್ದೀನಿ, ಹಾಗೆ ಎತ್ತಿಟ್ಟಿದ್ದೀನಿ. ಈ ಸೀರೆನೂ ಸ್ವಲ್ಪ ವೇಟ್ ಜಾಸ್ತಿ ಅಂತಲೇ ಈಗ ಯಾರೂ ಉಟ್ಕೊಳ್ಳಲ್ಲ ನಾನು. ಬ್ಲೌಸೆಲ್ಲ ಆಗಿಂದ ಈಗಲೂ ಕರೆಕ್ಟಾಗಿ ಆಗುತ್ತೆ. ಈಗ ಒಂದು ಸ್ವಲ್ಪ ಪ್ರೆಗ್ನೆಂಟ್ ಇರೋದ್ರಿಂದ ಸ್ವಲ್ಪ ಟೈಟ್ ಆಗ್ಬೋದೇನೋ, ಅದು ಬಿಟ್ಟರೆ ಹಂಗೆ ಇರುತ್ತೆ ನೋಡಿ. ಇದು ಒಂದು ಸ್ಯಾರಿ.
ಇನ್ನೊಂದು ಸ್ವಲ್ಪ ಅಮ್ಮನ ಮನೇಲಿದೆ, ಅದನ್ನು ತರಬೇಕು, ತಂದಿಲ್ಲ, ಯಾವಾಗಾಗುತ್ತೆ ತರಬೇಕು. ನಾನು ಯಾಕಂದರೆ ಫಂಕ್ಷನ್ ಅಲ್ಲೋದಾಗ ಅಲ್ಲಿ ಉಟ್ಕೊಳ್ಳೋದು, ಇಲ್ಲಿ ಫಂಕ್ಷನ್ಗೆ ಹೋದಾಗ ಇಲ್ಲಿ ಉಟ್ಕೊಳ್ಳೋದು, ಸುಮ್ಮನೆ ಎಲ್ಲ ತಂದಿಟ್ಕೊಬಿಟ್ರೆ ಅಲ್ಲಿ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಅಲ್ಲಿಂದ ಕ್ಯಾರಿ ಮಾಡಬೇಕಾಗುತ್ತೆ, ಇಲ್ಲಿ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಇಲ್ಲಿಂದ ಕ್ಯಾರಿ ಮಾಡಬೇಕಾಗುತ್ತೆ. ಆ ತಲೆನೋವೇ ಬೇಡ ಅಂದ್ಬಿಟ್ಟು ಒಂದು ಒಂದು ಏಳು ಎಂಟು ಹತ್ತು ಸೀರೆ ಅಲ್ಲಿಡೋದು, ಇಲ್ಲೊಂದು ಸ್ವಲ್ಪ ಇಡೋದು. ಇಲ್ಲಿದ್ದಾಗ ಇಲ್ಲಿ ಫಂಕ್ಷನ್ ಉಟ್ಕೊಳ್ಳೋದು, ಅಲ್ಲಿದ್ದಾಗ ಅಲ್ಲಿ ಫಂಕ್ಷನ್ ಉಟ್ಕೊಳ್ಳೋದು. ಸೊ ಇದು ಬ್ಲೌಸೇ ಸ್ಟಿಚ್ ಮಾಡಿಸಿಲ್ಲ. ನಾನು ಹೇಳಿದ್ನಲ್ಲ ಈ ಥರ ನಂಗೆ ಆರಾಮಾಗಿರುತ್ತೆ ಉಟ್ಕೊಳ್ಳೋಕ್ಕೆ, ಹಿಂಸೆನೇ ಆಗಲ್ಲ ಅಂತ. ಇದನ್ನು ಯಾವುದೋ ಫಂಕ್ಷನ್ಗೆ ಅಂತ ತೊಗೊಂಡಿದ್ದು, ಇನ್ನೂ ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ. ಸ್ಟಿಚ್ ಮಾಡಿಸಿಲ್ದಿರೋ ಸೀರೆನೇ ತುಂಬ ಇನ್ನೂ ಇದೆ, ಅಮ್ಮನ ಮನೇಲಿದೆ, ಇಲ್ಲಿಲ್ಲ. ಸೊ ಇದು ಒಂದು ಸ್ಯಾರಿ, ಇದನ್ನು ಸ್ಟಿಚ್ ಮಾಡಿಸಿಲ್ಲ. ನೋಡೋದ ಮಿಸ್ ಕಾಂಬಿನೇಷನಲ್ಲಿ ಈಗ ವೈಟ್ ಬ್ಲೌಸ್ ಬಂದಿರುತ್ತಲ್ವ, ಅದನ್ನೇ ಹಾಕೊಂಡು ವೇರ್ ಮಾಡ್ಕೊಂಡು ಉಟ್ಕೋಬೋದು ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ಬ್ಲೌಸ್ನ ಸ್ಟಿಚ್ ಮಾಡಿಸಿಲ್ಲ. ಇದು ಇದು ಕೂಡ ಸಿಂಪಲ್ ಸ್ಯಾರಿ, ಕಾಲೇಜ್ ಟೈಮಿಂಗ್ಸಲ್ಲೇ ತೊಗೊಂಡಿದ್ದು. ಆಗೆಲ್ಲ ಅಷ್ಟು ಓವರಾಗಿ ನಾವು ಓದೋ ಟೈಮಲ್ಲೆಲ್ಲ ಅಷ್ಟು ಗ್ರ್ಯಾಂಡಾಗಿ ಆ ಥರ ಈ ಥರ ಸ್ಯಾರಿಗಳೆಲ್ಲ ಬರಲ್ವಲ್ಲ, ಇದು ಸಿಂಪಲಾಗಿ ನನ್ನ ಹತ್ರ ಇರೋದು ಕಲೆಕ್ಷನ್ ಇದು ಸ್ಯಾರಿ. ಆಗ ನಾನು ಕಾಲೇಜಲ್ಲಿ ಏನೋ ಸ್ಯಾರಿ ಅಷ್ಟು ವೇರ್ ಮಾಡ್ತಾಯಿಲ್ಲ, ಆಗ ತೊಗೊಂಡ್ರೆ ಒಂದು ನಾಲ್ಕೈದು ಇದ್ದರೆ ಇರ್ಬೋದು, ಅಷ್ಟು ಬಿಟ್ಟರೆ ಅದಕ್ಕಿಂತ ಜಾಸ್ತಿ ಇಲ್ಲ. ಇದ್ರದ್ದು ಬ್ಲೌಸು ಇದು. ಆಮೇಲೆ ಇದ್ರ ಥರ ಬರುತ್ತಲ್ಲ. ಆ ಬಂದೆ ಚಿನ್ನು, five minutes five minutes five minutes ಬಂದೆ, ಹಾಗೆ ಹೋಯ್ತು. ಸೊ ಈ ಥರ ಇಲ್ಲಿ ಜಿಪ್ಪನ್ನು ನಾನು ಇಡ್ಸಿದ್ದೀನಿ, ಆಗಲೇ ಹೊಲ್ಸಿದ್ದೆ. ಈ ಥರ ಈ ಥರ ಸಿಂಪಲ್ಲಾಗಿ ಹೊಲ್ಸಿದ್ದೆ. ಈಗಲೂ ಕೂಡ ಈ ಬ್ಲೌಸ್ ಆಗುತ್ತೆ, ಬಟ್ ಸೀರೆ ಉಟ್ಕೊಳ್ಳೋಕೆ ಹಿಂಸೆ ಅಂದ್ಬಿಟ್ಟು ನಾನು ಸೀರೆನೇ ವೇರ್ ಮಾಡಲ್ಲ. ಇದು ನಂದು ಇನ್ನೊಂದು ಸ್ಯಾರಿ. ಮತ್ತು ಇನ್ನೊಂದು ಲಾಸ್ಟ್ ಸ್ಯಾರಿ ಇದು ನನ್ನ ಹಸ್ಬೆಂಡ್ ಈ ಸತಿ ನನಗೆ ವೆಡ್ಡಿಂಗ್ ಆ್ಯನಿವರ್ಸರಿ ಕೊಡಿಸಿದ ಸ್ಯಾರಿ ಇದು. ತುಂಬ ಚೆನ್ನಾಗಿದೆ, ಒಂಥರ ಸ್ಪೆಷಲ್ ಅನ್ಬೋದು ನನಗೆ. ವರ್ಷ ವರ್ಷವೂ ಬೇರೆ ಬೇರೆ ಥರ ಕೊಡಿಸಿದ್ದಾರೆ, ಬಟ್ ಈ ಸತಿ ಸ್ಯಾರಿ ಕೊಡಿಸಿದ್ದಾರೆ, ನನಗೆ ತುಂಬಾ ಇಷ್ಟ. ಹಾಂ ಬಂದೆ ಕಂದ, ತುಂಬಾ ಇಷ್ಟವಾದದ್ದು ಸ್ಯಾರಿ ಇದು. ಯಾಕಂದರೆ ಒಂಥರ ಮದುವೆಲಿ ಕೊಡಿಸೋ ಸ್ಯಾರಿಗೂ ಆ್ಯನಿವರ್ಸರಿಗೆ ಕೊಡಿಸೋ ಸ್ಯಾರಿಗೂ, ಮೂರು ವರ್ಷದ ಆ್ಯನಿವರ್ಸರಿಗೆ ಕೊಡಿಸಿದ್ದು. ಒಂದು ಫಸ್ಟ್ನೇ ವರ್ಷ ಮೊಬೈಲ್ ಕೊಡಿಸಿದ್ರು, ಸೆಕೆಂಡ್ ವರ್ಷ ಹಿಯರಿಂಗ್ ಕೊಡಿಸಿದ್ರು ನನಗೊಂದು, ಈಗ ಮೂರನೇ ವರ್ಷದಲ್ಲಿ ಸ್ಯಾರಿ ಕೊಡಿಸಿದ್ದಾರೆ. ನೆಕ್ಸ್ಟ್ ವರ್ಷ ಏನು ಕೊಡಿಸ್ತಾರೆ ಗೊತ್ತಿಲ್ಲ. ಇದು ಕೂಡ ಸಾರಿ, ಅದು ಕೋಳಿ ಹೇಳಿದ್ನಲ್ಲ, ಇದು ಕೂಡ ಬ್ಲೌಸ್ನ ನಾನು ಸ್ಟಿಚ್ ಮಾಡಿಸಿಲ್ಲ, ಹಂಗೆ ಇಟ್ಕೊಂಡಿದ್ದೀನಿ. ಆ ವೈಟ್ ಕಲರ್ನ ನೀವು ನೋಡಿರ್ಬೋದು ಇನ್ಸ್ಟಾಗ್ರಾಮಲ್ಲಿ, ವೈಟ್ ಕಲರ್ ಬ್ಲೌಸ್ನ ಸ್ಟಿಚ್ ಮಾಡಿಸ್ಬಿಟ್ಟು ಮಿಸ್ ಮ್ಯಾಚ್ ಮಾಡಿ ಹಾಕೊಂಡಿದ್ದೆ. ಯಾಕಂದರೆ ಒಂದೇ ಥರ ಹಾಕೊಳ್ಳೋಕ್ಕೆ ಹಿಂಸೆ. ಒಂದು ಸೆಕೆಂಡ್ ಇರು ಚಿನ್ನು, ಮಿಸ್ ಮ್ಯಾಚ್ ಮಾಡಿ ಹಾಕೋತೀನಿ. ಇದನ್ನು ಸಿಂಪಲಾಗಿ ಎಡ್ಜಲ್ಲಿ ವರ್ಕ್ ಮಾಡಿಸಿ ಒಂಥರ ಯೂನಿಕಾಗಿ ಹೊಲ್ಸೋಣ, ಪಾಪು ಎಲ್ಲ ಆಗಿ ಡೆಲಿವರಿ ಎಲ್ಲ ಆದಮೇಲೆ ಅಂದ್ಕೊಂಡಿದ್ದೀನಿ. ಸೊ ಇದು ನಂದು ಸ್ಯಾರಿ ಕಲೆಕ್ಷನು. ಗೊತ್ತು ಇದ್ರ ಪ್ರೈಸ್ ಬಂದು ಸಾರಿ ನಾನು ಹೇಳಿಲ್ಲ, ಇದು ಸಾರಿ, ಇದ್ರ ಪ್ರೈಸ್ ನಿಮ್ಗೆ ಹೇಳಿಲ್ಲ. ಇದ್ರ ಪ್ರೈಸ್ ಬಂದು ಐದು ಸಾವಿರ ರೂಪಾಯಿ ಆಯಿತು. ಐದು ಸಾವಿರ ರೂಪಾಯಿ, ಐದೂವರೆ, ಐದು ಮುನ್ನೂರು. ಇದರಲ್ಲಿ ಮೂರು ಕಲರ್ ತೋರಿಸಿದ್ವಿ. ನನ್ನ ಮಗಳೂ ಕೂಡ ಬಂದಿದ್ಲು ಈ ಸ್ಯಾರಿ ಪರ್ಚೇಸ್ ಮಾಡಿದಾಗ. ಮೂರು ಕಲರ್ ತೋರಿಸಿದ್ರು. ಅವಳು ಇದೇ ಕಲರ್ ಬೇಕು, ತಗೋ ಮಮ್ಮಿ, ತಗೋ ಮಮ್ಮಿ, ಇದೇ ಕಲರ್ ಅಂತ ಹೇಳ್ಬಿಟ್ಟು ನನ್ನ ಮಗಳು ಚೂಸ್ ಮಾಡಿದ್ಲು. ದುಡ್ಡು ಅವ್ರ ಅಪ್ಪಂದು, ಕಲರು ಮಗಳು ಸೆಲೆಕ್ಟ್ ಮಾಡಿದ್ದು. ತುಂಬಾ ಇಷ್ಟ ಆಯಿತು ಈ ಕಲರು. ಸೊ ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲ ಪಿಂಕೆ, ಬ್ಲೂ ಪಿಂಕ್ ಕಾಂಬಿನೇಷನ್ನೇ ನನ್ನ ಫೇವ್ರೆಟ್. ಓಕೆ ಚಿನ್ನ, ಒಂದು ನಿಮಿಷ. ಫೇವ್ರೆಟ್ ಒನ್ನು. ಸೊ ಇದು ಒಂದು. ನಾನು ಅಂದ್ಕೊಂಡೆ ಇವಳು ಎದ್ದೇಳಷ್ಟರಲ್ಲೇ ವೀಡಿಯೋನ ಕಂಪ್ಲೀಟ್ ಮಾಡೋಣ ಅಂತ. ಇವಳು ಎದ್ದೇಳಷ್ಟರಲ್ಲಿ ವೀಡಿಯೋಸ್ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಸೊ ಇದು ನನ್ನ ಸ್ಯಾರಿ ಕಲೆಕ್ಷನ್ನು. ಮತ್ತು ಸಿಮ್ ಸಿಂಪಲಾಗಿ ಇರೋ ಸ್ಯಾರೀಸು ನನ್ನ ಹತ್ರ ತುಂಬ ಇದೆ. ಮೀಶೋದಲ್ಲಿ ಪರ್ಚೇಸ್ ಮಾಡಿರೋ ಸ್ಯಾರಿ ಕೂಡ ಇದೆ. ಅದನ್ನ ಏನು ಮಾಡ್ತೀನಿ ಅಂದರೆ, ಮೀಶೋದು ಡ್ರೆಸ್ಸು ಮತ್ತು ಸ್ಯಾರಿದು ಅದೊಂದು ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ. ಇದು ಮಾತ್ರ ಅಂಗಡೀಲಿ ಪರ್ಚೇಸ್ ಮಾಡಿದ್ದು. ಮತ್ತು ಒಂದೇ ಎರಡು ಸ್ಯಾರಿನ ಮಾತ್ರ ನಾನು ಇನ್ನೊಂದು ಸ್ಯಾರಿ ನಿಮಗೆ ತೋರಿಸ್ತಿಲ್ಲ. ಒಂದು ಸ್ಯಾರಿ ಮತ್ತು ಇನ್ನೊಂದು ಸ್ಯಾರಿನ ನಾನು ಇನ್ಸ್ಟಾಗ್ರಾಮಲ್ಲಿ ಪೇಜ್, ಇದು ಕೂಡ ಇನ್ಸ್ಟಾಗ್ರಾಮಲ್ಲಿ ಪೇಜಲ್ಲೇ ಮಾಡಿಸಿದ್ದು. ಇದು ಕೂಡ ನಾನು ಬ್ಲೌಸ್ನ ನಾನಿನ್ನೂ ಸ್ಟಿಚ್ಚು ಮಾಡಿಸಿಲ್ಲ. ಇದು ಓಕೆ ಓಕೆ ಅಷ್ಟು ಏನು ನನಗೆ ಓಕೆ ಅನಿಸ್ತು. ಇದು ಒಂದೂವರೆ ಸಾವಿರ ಇದು ಸ್ಯಾರಿ ಬಂದು. ಇದು ಇನ್ನೂ ಜಿಗ್ಜಾಗು ಫಾಲ್ಸು ಕೂಡ ಹಾಕ್ಸಿಲ್ಲ ನಾನು. ಸೊ ಇದು ಒಂದು ಸ್ಯಾರಿ. ಇವೆರಡು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು ಇನ್ಸ್ಟಾಗ್ರಾಮ್ ಪೇಜಲ್ಲಿ. ಇನ್ನು ಮಿಕ್ಕಿದೆಲ್ಲ ಅಂಗಡಿಲೇ ಹೋಗಿ ಪರ್ಚೇಸ್ ಮಾಡಿರೋದು. ಇಲ್ಲಿ ಇಷ್ಟಿದೆ. ಅಮ್ಮನ ಮನೇಲಿ ಹೋದಾಗ ಅಲ್ಲಿ ಒಂದು ಸ್ವಲ್ಪ ಸೀರೆ ಕಲೆಕ್ಷನ್ನು, ಇನ್ನೇನಾದರೂ ಡ್ರೆಸ್ ಕಲೆಕ್ಷನ್ ಇದ್ದರೆ ಅದನ್ನು ಕಾಲೇಜ್ ಮಾಡಿ ಒಂದು ವಿಡಿಯೋ ಮಾಡ್ತೀನಿ. ಸೊ ಇದು ಸ್ಯಾರಿ ಸೆಲೆಕ್ಷನ್. ಇನ್ನೊಂದು ಸತಿ ಇಲ್ಲಿರೋದು ಮೀಶೋ ಡ್ರೆಸ್ಸಸ್ಸು ನಾನು ಯಾವ್ದ್ಯಾವ್ದು ತೊಗೊಂಡಿದ್ದೀನಿ ಮತ್ತು ಮೀಶೋಲಿ ಯಾವ ಸ್ಯಾರಿನ simple sari, cotton sari, simple ಸ್ಯಾರಿನೆಲ್ಲ ತೊಗೊಂಡಿದ್ದೀನಿ, ಅದು ಕೂಡ ನಾನೊಂದು ವೀಡಿಯೋಸ್ ಮಾಡಾಕ್ತೀನಿ. ಜಸ್ಟ್ ಇದು ನಂದು ಸ್ಯಾರಿ ಕಲೆಕ್ಷನ್ನು. ನಿಮ್ಗೆ ಯಾವ್ದ್ರದ್ದು ಪ್ರೈಸ್ ಬೇಕು, ಎಲ್ಲಿ ಪರ್ಚೇಸ್ ಮಾಡಿರೋದು ಬೇಕು ಅಂತ ನಿಮ್ಗೇನಾದರೂ ಅನಿಸಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಯಾವ ಅಂಗಡಿಲಿ ಪರ್ಚೇಸ್ ಮಾಡಿರೋದು, ರೇಟ್ ಎಷ್ಟು ಅಂತ ಹೇಳ್ತೀನಿ. ನಾನು ನಿಮ್ಗೊಂದು ಸ್ಯಾರಿನೂ ಕೂಡ ತೋರಿಸಿದ್ದೆ, ರೆಡ್ ಕಲರ್ ಸ್ಯಾರಿ. ಅದ್ರ ಪ್ರೈಸ್ ಹೇಳಿ ಅಂತ. ಮಿಸ್ ಮಾಡ್ದಂಗೆ ಅದ್ರ ಪ್ರೈಸ್ ಎಷ್ಟಾಗ್ಬೋದು ಅಂತ ನನಗೆ ಕಮೆಂಟ್ ಏನಮ್ಮ ಕಮೆಂಟ್ ಮಾಡಿ. ಸೊ ಒಂದು ನಿಮಿಷ, ವೀಡಿಯೋನೇ ಎಂಡ್ ಮಾಡಿಬಿಡ್ತೀನಿ. ಸೊ ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching my video. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ, ಇದೇ ಥರ ವೀಡಿಯೋಸ್ ಮಾಡಿ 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 ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೆಕ್ಸ್ಟು ವೀಡಿಯೋ ಯಾವ್ದು ಬೇಕು ಅಂತ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ಮಾಡಿ. ಅಲ್ಲಿ ತನಕ ನೆಕ್ಸ್ಟ್ ವೀಡಿಯೋಸ್ ಯಾವ್ದು ಮಾಡೋಣ ಅಂತ ನಾನು ಕೂಡ ಯೋಚನೆ ಮಾಡ್ತಾ ಇರ್ತೀನಿ. Take care, bye everyone. Chinnamma, bye, say bye. Bye madam, bye.
Bye. Bye.